I'm really sorry. I was quite nervous uh, because, you know, I do not know you guys, and, you know, I it's been long uh, years. It's been, I think, four, five years. I'm meeting all of them after uh, so many years. I didn't even understand few of them. Like, they were like, do you know me? I'm like, oh, wait, uh, give me a few seconds. I'm so sorry. Thank you, everybody, director especially. Uh, he is also from my native, I think so. Yeah, yeah.
Palani Prakash sir.
Wait, sir, <laughs> please uh, give me some time. Uh, and uh, our producer, Palani sir, and uh, J P. I am actually uh, not aware of many of their names because um, I am not familiar with Kannada uh, films. Um, that's why I'm, I really apologize. <laughs>
Movie trailer amazing ಆಗಿದೆ. ಸ್ಟಾರ್ ಕಾಸ್ಟ್ ತುಂಬ ಹ್ಯೂಜ್ ಆಗಿದೆ. ಆ್ಯಂಡ್ ಸಾಂಗ್ಸ್ ಬಗ್ಗೆ ಹೇಳಬೇಕು ಅಂತಂದರೆ, Arjun Janya ಸರ್ ಮ್ಯೂಸಿಕಲ್ ಅಂದ್ರೇ ಮ್ಯಾಜಿಕಲ್ ಆಗಿರುತ್ತೆ. ಆ್ಯಂಡ್ ಕವಿರಾಜ್ ಸರ್ಸ್ ಲಿರಿಕ್ಸ್, ಒಂದು ಸಾಂಗ್ ಸ್ಪೈಸಿ ಆಗಿತ್ತು, ಇನ್ನೊಂದು ಸಾಂಗ್ ಸ್ವೀಟ್ ಆಗಿತ್ತು. ಇನ್ನು performances, J P, your screen presence looks amazing and looking forward for your performance. Meenakshi look very pretty. All the best you. Movie story ಸಿಕ್ಕಾಪಟ್ಟೆ ಡೀಪ್ ಆಗಿದೆ, ಸ್ಟ್ರಾಂಗ್ ಆಗಿದೆ ಆ್ಯಂಡ್ ಟೈಟಲ್ ಪೆಕ್ಯುಲರ್ ಆಗಿದೆ. And looking forward for the movie. All the best. Thank you Karthik sir ನನ್ನ ಇನ್ವೈಟ್ ಮಾಡೋದಕ್ಕೆ. ಆ್ಯಂಡ್ ಆಲ್ the ಇಡೀ team, the whole team, cast, crew ಎಲ್ಲರಿಗೂ ಆಲ್ the best ಅಂತ ಹೇಳ್ತಾ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you so much.
Thank.
ಯಾಕಂದರೆ ಆಮೇಲೆ ಟ್ರೈಲ್ ಕಳ್ಸ್ಕೊಟ್ಟು ನೋಡ್ತೀನಿ ಖಂಡಿತ. ಯಾಕಂದರೆ ಈಗ ಯತಿರಾಜ್ ಹೇಳಿದ್ರು ತಮಿಳು ರೀಮೇಕ್ ಪಿಕ್ಚರ್ ಅಂತೇಳಿ. ಯಾಕಂದರೆ ಕೊನೆ ಘಟ್ಟಕ್ಕೆ ಬಂದಿದ್ದೀರಾ. ತಮಗೆ ಪವಿತ್ರ ಸರ್, ತಮ್ಗೆ ಒಳ್ಳೇದಾಗಲಿ, ಜೆ ಪಿ ಒಳ್ಳೇದಾಗಲಿ, ಶ್ರಾವ್ಯ ಎಲ್ಲರಿಗೂ ಒಳ್ಳೆ ಒಳ್ಳೇದಾಗಲಿ. ಯಾಕಂದರೆ ಒಳ್ಳೆ ಟೀಮೇ ಇದೆ. ಕವಿರಾಜ್ ಇದ್ದಾರೆ, ನಮ್ಮ ಯತಿರಾಜ್ ಇದ್ದಾರೆ. ಯಾಕಂದರೆ ಒಳ್ಳೊಳ್ಳೆ ಟೀಮ್ ಕಟ್ಕೊಂಡು ಒಳ್ಳೆ ಸಿನಿಮಾ ಮಾಡಿದೆ ಸರ್. ಪ್ರೊಡ್ಯೂಸರ್ ಪ್ರಕಾಶ್ ಅವ್ರಿಗೆ ಒಳ್ಳೇದಾಗಲಿ. ಹಾಗೆ ಕೊನೆ ಹಂತಕ್ಕೆ ಬಂದಿದ್ದೀರಿ. ರಿಲೀಸ್ ಟೈಮಲ್ಲಿ ತಮಗೆ ಥಿಯೇಟ್ರ್ ಸಮಸ್ಯೆ ಅದು ಇದು ಇದ್ದರೆ ಖಂಡಿತವಾಗ್ಲೂ ಬನ್ನಿ. ಸದಾ ನಿಮ್ಮ ಜೊತೆ ಇರ್ತೀನಿ ಸರ್. ನಮಸ್ಕಾರ.
ನಾನೊಂದು ಹೇಳೋಕೆ ಮಿಕ್ಸ್ ಮಾಡಿಬಿಟ್ಟೆ. ನಮ್ಮ cinema Arjun Janya sir magical music ನೋಡಿ ಸರೇಗಮ ಅವರು ನಮ್ಮ ಆಡಿಯೋ ರೈಟ್ಸ್ ತಗೊಂಡ್ರು. ತುಂಬ ಕಷ್ಟ ಒಂದು ನ್ಯೂ ಹೀರೋ ಆಗಿ ಆಡಿಯೋ ರೈಟ್ಸ್ ತಗೊಳ್ಳೋಕ್ಕೆ. ಸರೇಗಮಪ ಅವರು, ಅವರಿಗೆ ಒಂದು ವಂದನೆಗಳು ಹೇಳ್ತಾ ಇದ್ದೀನಿ. ಅದನ್ನು ಬಿಟ್ಟಿದ್ದೆ. Thank you.